ತೇಜವದೆ ಮಾಡಬೇಕು ಸಿಕ್ಕಿಸಬೇಕು ಮಸಿ ಬೆಳಿಬೇಕು ಸರ್ಕಾರವನ್ನ ಡಿಸ್ಟೆಬಲೈಸ್ ಮಾಡಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ಇಟ್ಕೊಂಡು ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ನವರು ಯಾರೊಬ್ಬ ಸೈಡ್ ಆಕ್ಟರ್ನ ಮುನ್ನೆಲಕ್ಕೆ ತಗೊಂಬಂದು ಮೂಢ ವಿಚಾರದಲ್ಲಿ ಮೂಢ ಹಗರಣ ಅಂತ ಬಿಂಬಿಸಿ ಸಿದ್ದರಾಮಯ್ಯನವರು ಮತ್ತೆ ಸಿದ್ದರಾಮಯ್ಯನವರ ಕುಟುಂಬದವ್ರನ್ನ ಬೀದಿಗೆ ತಂದು ಅವ್ರನ್ನ ಹರಾಜು ಹಾಕುವಂಥ ಕೆಲಸವನ್ನು ಏನು ಮಾಡ್ತಾ ಇದ್ರು ಅಂತಿಮವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜನಸಾಮಾನ್ಯರು ನಮ್ಮ ಮುಖಂಡರುಗಳು ಸಿದ್ದರಾಮಯ್ಯರು ಆದಿಯಾಗಿ ಸತ್ಯಕ್ಕೆ ಯಾವಾಗಲೂ ಜಯ ಎದ್ದೇ ಇರುತ್ತೆ ಅನ್ನುವಂಥ ನಂಬಿಕೆಯ ಮೇಲೆ ನಾವು ಎಲ್ಲೂ ಉದ್ರೇಕಕ್ಕೊಳಗಾಗಿ ಇನ್ನೇನೋ ಅನಾಹುತ ಮಾಡುವಂಥದ್ದು ಅದೆಲ್ಲ ಮಾಡದೇ ಇದ್ದಿದ್ದಕ್ಕೆ ಸತ್ಯ ಯಾವತ್ತು ಜಯಿಸುತ್ತೆ ಅನ್ನುವಂಥದ್ದಕ್ಕೆ ಇವತ್ತಿನ ಹೈಕೋರ್ಟ್ನ ಸಿಂಗಲ್ ಬೆಂಚ್ ಆರ್ಡರು ಇದಕ್ಕೆ ಬಹಳ ಸ್ಪಷ್ಟವಾದಂಥ ಉದಾಹರಣೆ ನಾವು ಇದನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ ಯಾಕೆಂದರೆ ನಮ್ಮಲ್ಲಿ ಮುಖ್ಯಮಂತ್ರಿಗಳ ವಿಚಾರದಲ್ಲಿ ಯಾವ ತಪ್ಪು ಎಲ್ಲೂ ಎಸ್ಗಿಲ್ದೇ ಇರುವಂಥದ್ದು ಬಹಳ ಸ್ಪಷ್ಟವಾಗಿದ್ದ ಕಾನ್ಫಿಡೆಂಟ್ ಎಲ್ಲೂ ಆಗುವಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಲಿಲ್ಲ ಯಾಕಂದ್ರೆ ನಾವೇನು ತಪ್ಪು ಮಾಡಿಲ್ಲ ಮೂರು ಎಕರೆ ಹದಿನಾರು ಕುಂಟಿ ಜಾಗ ನಾನು ಅಮ್ಮದು ಕಿತ್ಕೊಂಡು ಅದಕ್ಕೆ ಪರಿಹಾರವಾಗಿ ಪರಿಹಾರ ಕೊಡುವಂತ ಕೆಲಸವನ್ನ ಅಷ್ಟೇ ಮಾಡಿದ್ರು ಹೊರತು ಹದಿನಾಲ್ಕು ಸೈಟ್ ಗಳನ್ನ ನಾವೇನೋ ಯಾರತ್ರ ಕಿತ್ಕೊಂಡು ನಾವೇ ಬರ್ಸ್ಕೊಂಡು ರೀತಿಯಲ್ಲಿ ಅಂತ ಕೆಲಸವನ್ನ ಏನು ಮಾಡಿದ್ರು ಒಬ್ಬ ಜೋಕರ್ ಮೂಲಕ ಅದು ಎಲ್ಲೂ ಫಲ ಕೊಡಲಿಲ್ಲ ಇವ್ರ ಸೇಮ್ ಪೆಟಿಷನರ್ ಅಪ್ರೋಚ್ ಪೀಪಲ್ಸ್ ರೆಪ್ರೆಸೆಂಟೇಟಿವ್ ಕೋರ್ಟ್ ನಮಗೆ ದಯಮಾಡಿ ಲೋಕಾಯುಕ್ತ ತನಿಖೆ ಆಗಬೇಕು ಲೋಕಾಯುಕ್ತದವರು ತನಿಖೆ ಮಾಡಬೇಕು ಈ ವಿಚಾರದಲ್ಲಿ ಎನ್ನುವಂಥದ್ದು ಪೆಟಿಷನರು ಅಲ್ಲಿ ಹೈಕೋ ಹೈಕೋರ್ಟ್ ಮುಂದ್ಗಡೆ ಹೋಗಿ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್